ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ. ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ. ಈ ಕಂಗಳ ಗೂಡಿನಲ್ಲಿ ಹೊಸ ರಾಗದ ಚಿಲಿಪಿಲಿಯೋ, ಈ ಉಸಿರಿನ ಹಾಡಿನಲ್ಲಿ ಅನುರಾಗದ ಕಥೆಗುಳಿಯೋ. ನೆನಪಿ ನನ್ನ ಘನ ಕನಕ, ನೆನಪು ಒಂದೇ ಕೊನೆ ತನಕ, ನೆನಪಿ ನನ್ನ ಮೈ ಜಳಕ, ನೆನಪಿ ನನ್ನ ಘನ ಕನಕ. ಹೊಕ್ಕತ್ತೋ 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 ಹೊಕ್ಕತ್ತೋ, ನಾ ಹೆಂಗ್ ಮಾಡ್ಲಿ? ಹೊಕ್ಕತ್ತೋ ಹೊಕ್ಕತ್ತೋ ಹೊಕ್ಕತ್ತೋ.
ನಾವಳೆ ಬನ್ನಿವ,
ಏ ಹುಡುಗಿ, ಇದನ್ನ ಇದನ್ನ ಬಿಟ್ಟು ಕೇಸಿಂದ ಈ ಬುಟ್ಟಿ ಯಾವಾಗ ಹೊತ್ತಿ ಹಾವು ಮಾರವ್ರಂಗ?
ನಾವಳೆ ಬನ್ನಿವ.
ಏ ಅವ್ ನೋಡು, ಸಾಕ್ ಬೇಕಾಗ ಹೋಗೈತೋ ಮಾರ ಎತ್ತಾಗ. ಅಲ್ಲ ಬುಟ್ಟಿ ಹೊರಗ್ ಹಾರ್ಗೆಡಸ ಹೊಕ್ಕೈತಿ, ಎಮ್ಮೆ ಹೊಕ್ಕತ್ತೋ ಮಾರ, ಎಮ್ಮೆ ಹೊಕ್ಕೈತಿ.
ಎಮ್ಮಿ ಹೋಗಲ್ಲಕ್ಕ ನಿಮ್ಮ ಎಮ್ಮಿ ಜೋಡಿ ನಮ್ಮದ ಕ್ವಾಣನು ಹೋಗೈತಿ.
ನಿಮ್ ಕ್ವಾನ ಹೋಗೈತ? ಅಲ್ಲ ನಮ್ ಎಮ್ಮೆ ಜೊತೆ ನಾ ಕ್ವಾನ ಹೋಗೈತೆ ಅಂತ ಹೆಂಗ್ ಹೇಳ್ತೀವ ಮಾರ ನೀನ?
ಮತ್ ಎಮ್ಮಿ ಮತ್ ಎಮ್ಮಿ ನೋಡ್ರ ಕ್ವಾಣ ಹೋಗಂಗಿಲ್ಲ ಏನ್ರಿ?
ಹೌದೌದು, ಇನ್ನೇನು ಹೋಗತ್ತ ಬೆಳಕಾತ.
ನಿಮ್
ಗದ್ದನಂಗ ಗದ್ದನಂಗ ಗದ್ದನಂಗ.
ಏ ಎಲ್ಲಿ ಗದ್ದ ನಂಗ ಕೆಲ್ಸ ಇಲ್ಲ ಮತ್ತೆ ಗದ್ದ ಗೊತ್ತ
ನಿಮ್ ಎಮ್ಮಿ ನೋಡ ನಮ್ಮದು ಕ್ವಾಣ ಹೋಗಿ ಕ್ವಾಣೋಡಿಗ್ಯಾಗ ಸಿಕ್ಕೈತಿ.
ಗದ್ದನಂಗ ಗದ್ದನಂಗ.
ಸಿಕ್ಕೈತಂತೀಯ? ಅಲ್ಲ ರೀ, ಅಂದ್ರೆ ನೀನ್ ಮಾತಿನ ಅರ್ಥ ನನಗಾಗ್ಲಿಲ್ಲ. ಇನ್ನು ಎಲ್ಲಿ ಹೋಗೈತೆ ಅಂತ ತಿಳ್ಕೊಂಡು ಹೇಳಿ ನೋಡೋಣ ಈಗ.
ಎಲ್ಲಿ ಹೋಗಕ್ಕೇನೋ ಅಲ್ಲೇ ನಿಮ್ಮ ಎಮ್ಮಿ ಬೇನ್ ಹತ್ತಿ ನಮ್ ಕ್ವಾಣ ಹೋಗೈತಿ.
ಅಲ್ಲ ಹಂಗೆ ಹೆಂಗ್ ಹೋಗತ್ತದ? ಅಲ್ಲ ನನ್ನ ಎಮ್ಮಿ ಕೋಣ ಅದು ಹೋಗಿ ಹೋಗಿ ನನ್ನ ಎಮ್ಮಿ ನಿನ್ ಕೋಣ ಬೆನ್ನ ಹತ್ತೋಗೈತೆ.
ಅಲ್ರಿ, ಎಮ್ಮಿ ನೋಡೋಣ ಕ್ವಾಣ ಹೊಕ್ಕ ಇಲ್ರಿ.
ಅದ್ ಬೇಕಾಗಿಲ್ಲ ನನಗ. ಈಗ ಪಟ್ನ ನಾನು ಎಮ್ಮಿ ಬಿಡಿಸ್ಕೊಡ್ಬೇಕಷ್ಟ.
ಸುಂದ್ರಿ ಗೊತ್ತನ್ರಿ?
ಸುಮ್ಮನೆ ಇರ್ಬೇಕ. ಹೊಡಿ ಒಂದು ಡೈಲಾಗ್ ನೋಡೋಣ, ಅವ್ ಬರ್ತಾನ ಹಿಕ್ಕಟ್ಟ ಎಮ್ಮಿ ಬಿಡ್ಸಾವ್.
ಗದ್ದನಂಗ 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 ಗದ್ದನಂಗ.
ನಿಂದ ತಿಂಡಿ ಬಾಳ ಇದ್ದಂಗ ಐತಿ ಇಲ್ಲಿ ಬಾಯಿಲಿ.
ಏ ನಂದೇನಿಲ್ಲ, ನಿಂದ ಬಾಳ ಐತಿ.
ಗದ್ದನಂಗ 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 ಗದ್ದನಂಗ.
ಅವ ಹಂಗ
ಬಂದೈತಿ ಹುಲ್ಯಾಳ ಹಕ್ಕಿ, ಬಹಳ ಚಂದ ಹಾರಾಡತೈತಿ, ಇದು ಎಂತ ಚಟಬುರಲಿ.
ಹಣೆ ಬರ್ ಸುದ್ದಿಲ್ಲ ತಮ್ಮ ಇವತ್ತು.
ಬಂದೈತಿ ಹುಲ್ಯಾಳ ಹಕ್ಕಿ, ಇದನ್ಯಾಂಗ ನಾ ಬಿಡಲಿ.
ಬಳ ಚಂದ ಹಾರಡತೈತಿ ಇದೆಯಂತ ಚಟುಮುರಲಿ. ಉಳ್ಳಗಡಿಕೆ ಉಚ್ಚಿಡಿಸಿ ಬಿಟ್ಟಿ ಕರೆ ಹೇಳ ನೀ ಎಂದ ಸಿಗತಿ, ಮನದಾಗ ಮನಸ್ಸನ್ನ ಕುಂತಿ ಬಿಡುವಲ್ಲ ನಾ ಹದಿನೆಂಟಿ. ಐತಿ ಹುಲ್ಯಾಳ ಹಕ್ಕಿ ಇದನ್ಯಾಂಗ ನಾ ಬಿಡಲಿ, ಬಳ ಚಂದ ಹಾರಡತೈತಿ ಇದೆಯಂತ ಚಟುಮುರಲಿ. ಹುಡುಗಿ ನಾಟಕ ಮಾಡತಳ ಜೋರ, ದಿನಕ್ಕ ಸಾವಿರ ಮಂದಿ ನೋಡತಾರ. ಏ ಚಿನ್ನು ನಿನ್ನ ಊರಿಲ್ಲ ದೂರ, ಬಂಗಾಳ ಬಾರೆ ಹತ್ತ ಕಿಲೋಮೀಟರ. ದಿನ ಹತ್ತತಿ ಕಾರ್ತಿಕ ಶಾಂಪು, ಬಣ್ಣ ತಿರುಗಿ ಬಾಳ ಕೆಂಪು. ನಟಿ ತಮ್ಮನ ಬದಿಯನ ಪ್ರಿಂಟು, ನಿನ್ನ ಜರಸ ಹೊಡೆದಾರ ಸೀಟು. ಐತಿ ಹುಲ್ಯಾಳ ಹಕ್ಕಿ ಇದನ್ಯಾಂಗ ನಾ ಬಿಡಲಿ, ಬಾಳ ಚಂದ ಹಾರದ ಪೈಕಿ ಇದೆಯಂತ ಚಿಟುಬುರಲಿ. ಲಲಲಾ ಲಲಾ ಲಲಲಾ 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 ಲಲಲಾ.
ಆಯ್ತು ಹಾಗಾದ್ರ ಪಟ್
ಕಡದರ ಕಡಿಲಿ
ಕಚ್ಚ ಕಚ್ಚ ಕಡಿಲಿ,
ತರತನ ಬಿಡುದಿಲ್ಲ.
ಒಟ್ಟ ಬಿಡಬೇಡ, ಮಲಗನ್ಕೋಗಿ ಬರೋ ಮಟ್ಟ ಬಿಡಬೇಡ.
ಬಿಟ್ಟರ ಜಾತಿ ಮಗನಲ್ಲ,
ಡೊಳ್ಳು ಬಾರಿಸ್ತೀನಿ, ಡೊಳ್ಳು ಬಾರಿಸ್ತೀನಿ.
ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ.
ಬರ್ತಾನ ಈಗ ನಮ್ಮಪ್ಪ.
ಕಡದರ ಕಡಿಲಿ
ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೌದಾ? ಬರ್ತಾನ.
ಕಡೆಗಾಗಿ ಬಾರ ಎಂದಿಂದ ಗೆಳತಿ ನೋಡುವ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಸುಂದರಿ ಗೊತ್ತನ್ರಿ?
ಅಲ್ಲಿ ಚನಿ, ಈ ಮಗನು ಕೂಡ ಕೂಡಿ ಕೀಡಿ ಈ ನಮ್ಮನಿ ಹಾರ್ಯಾರ ಹಾರ್ಯಾರ ಕುಣಿಯಾಕತ್ತಿ.
ಎಲ್ಲ ಮಾಡ್ತ. ಹಾ.
ನಿಮ್ಮ ಅಪ್ಪಗ ಜಡ್ ಐತೈತೆ ತಿಳಕಿಸಿಂದ ಸುಳ್ಳು ಡಾಕ್ಟರ ಇವು ಇಂಜೆಕ್ಷನ್ ಕೊಟ್ಟು ಲಪಡ ಮಾಡಿ ಬಂದ ಮಗ ಇವು. ಇನ್ನು ಇಟ್ಟಾದ್ರೂ ಅವನ ಮ್ಯಾಗ ನಂಬಿಕೆ ಇಟ್ಟು ಕೇಸಿಂದ ಮತ್ತೆ ಅವನು ಕೂಡ ನೀ ಹರ್ಯಾಡಿ ಇಟ್ಟು ಕುಣಿಯಾಕತ್ತಿ ಅಂತಂದ್ರ ಪಕ್ಕ ನೆತ್ತಿ ಮ್ಯಾಗ ಕೊಬ್ಬರಿ ಎಣ್ಣೆ ಹಚ್ಚಿ ತಿಕ್ಕಿದಂಗ ಕಾಣುತ್ತಾನ.
ಬಾಳ್ ಕಿಸಿಬೇಡ, ಬಾಳ್ ಕಿಸಿಬೇಡ.
ಏ ಹಂಗೇನಿಲ್ಲ ಮರ, ನಾನು ಎಮ್ಮಿ ಕಳ್ಕೊಂಡೈತಿ, ಟಚ್ ಮಾಡ್ಬೇಡ ನೀ.
ಕಳ್ ಎಮ್ಮೆ ಎಮ್ಮೆ ಕಳ್ಕೊಂಡೈತಿ, ಎಲ್ಲಿ ಕಳ್ಕೊತಾವ?
ಹಾ. ಗೊತ್ತಿಲ್ಲ, ನೋಡಕತ್ತೀನಿ ನಾನು ಈಗ.
ನಮಸ್ಕಾರಪ್ಪ.
ಎಮ್ಮೆ ಚಿಂತನೆ ಯಾಕೆ ಮಾಡ್ತಿ?
ಬಂದಾಳೆ.
ಬೇಕಾದಂಗ ಪಂಚಾಯತಿ ಕಾರ್ಕುನ ನಮ್ಮ ಮಾಮ
ಕೊಚ್ಚರಿ ಕೊಚ್ಚರಿ.
ಇದನ್ ಬಿಟ್ರೆ ಏನೋ ಗೊತ್ತಿಲ್ಲ.
ಅವನು ಒಂದು ಮಾತು ಹೇಳಿದ್ರ ಸಾಕು,
ಬಾಳ್ ಕಿಸಿಬೇಡ, ಬಾಳ್
ಹಳಿವಾದವು ಎಲ್ಲ ಇವು.
ಏನ್ ಎಮ್ಮೆ ನಿನ್ನ ಮನಿತನ ಬರ್ತೈತಿ.
ಕಿಸಿಬೇಡ.
ಯಾಕೆ ಚಿಂತೆ ಮಾಡ್ತಿ? ಚಿಂತೆ ಮಾಡಕ್ ಹೋಗ್ಬೇಡ. ಆದ್ರೆ ಒಂದು ಮಾತು ನಿನಗೆ ಹೇಳ್ಬೇಕತ್ತಂದ್ರ,
ಹರದ್ರ ಕಿಸಿ
ನಮಗಂತೂ ನಾಚಿಕಿಲ್ಲ,
ಎಮ್ಮೆ ಯಾಕೆ ಗೋಶಾಲಿಗೆ ಹೋಗೈತಿ ಅನ್ನೋದ್ರಾಗ ಅರ್ಥ ಮಾಡ್ಕೋಬೇಕ.
ನಮಗಂತೂ ನಾಚಿಕಿಲ್ಲ, ನಿಮಗ
ಹರೇದ ಯೌವನದಾಗ ಗೋಶಾಲಿ ಕೊಂಡೊಡಗ್ಯಾಗ ನಿನ್ನ ಎಮ್ಮೆ ಮಕ್ಕೊಂದ್ ನಿದ್ದೆ ಮಾಡಾಕತ್ತೈತಿ ಅಂದಿಂದ ಮತ್ತ ನನ್ನ ನಿನ್ನ ಮನಸ್ಸು ಹ್ಮ್ ಹ್ಮ್ ಹ್ಮ್
ಅಂದಿಂದ
ನಿಮಗ್
ಹ್ಮ್
ಹ್ಮ್ ಹ್ಮ್ ಹ್ಮ್
ಕಾಮನಿ ಆಗೈತಿ.
ಸ್ವಲ್ಪರ ಆಗಬೇಕಲ್ಲ.
ಕನ್ಯಪರ್ಮ ಆಗ್ಬೇಕೀಗ.
ಅದನ್ನ ನೀ ತಿಳ್ಕೊಂಡು ಮಾತಾಡಿದ್ರೆ ಅರ್ಥ ಇರಂಗಿಲ್ಲ ಅತ್ತ ನನ್ನ
ಕಿಸ್ಬಾ ಇರ್ರಿ.
ಅಲ್ಲ, ಈಗ ಹೆಂಗ ನೀ ಬಿಡಿಸ್ಕೊಡ್ತೇನೆ, ನಾವು ಬಿಡಿಸ್ಕೊಡ್ತಾನೋ ನನ್ನ ಎಮ್ಮಿ ಯಾವ ಬಿಡಿಸ್ಕೊಡ್ತೇನೆ ಅವ್ನ ಮದುವೆ ಅಕ್ಕಿ ನೋಡ್ ನಾ.
ಭಾವನೆ. ಈಗ
ಲಾಸ್ಟ್ ಮೂಮೆಂಟ್
ಕೇಳಿದ್ದು ನೀ ನನಗ,
ನಿಮ್ಮವನು ಹಿಂಗದಳನ್ರಿ.
ಅವ್ರವ್ ಹೋಗ್ಯಾಡ್ರಿ ಹೋಗ್ಯಾಡ್ರಿ. ನೀ ಕೇಳಿದ್ದು ನನಗ, ಬಿಡಿಸಿ ಕೊಡ್ತನಂತ ಹೇಳಿದ್ದು
ಕೆಟ್ಟ ಕಿಸ್ಬಾ ಇರ್ರಿ.
ನಿಮ್ಮಪ್ಪಗರ ನಿಮ್ಮಪ್ಪಗರ
ನಾ ನಿನಗ. ಹಾ, ಮತ್ತ ನನ್ನ ಮ್ಯಾ ಭರವಸೆ ಇತ್ತು.
ನಮಗಂತೂ ನಾಚಿಕಿಲ್ಲ, ನಿಮಗ.
ಮೂರು ಗಂಟೆ ಹಾಕಿ ನೀ ಎಮ್ಮಿನೂ ಬಿಡಿಸಿ ಕೊಡ್ತೀನಿ, ನಿನ್ನ ಮುತ್ತೈದೆ ಭಾಗ್ಯನೂ ಕೊಡ್ತೀನಿ.
ಹೆಂಗಂತೀಯ?
ಮತ್ ನನ್ನ ಮ್ಯಾಗ ಭರವಸೆ ಇರ್ಲಿಕ್ಕಂದ್ರ ನಾವು ಹೋಗಬಹುದು, ನಾವೇನು ಇಲ್ಲ ಅಂದಿಲ್ಲ.
ಏ ಇರ್ಲಿ ಇರ್ಲಿ, ಎದ್ದಟ್ರಾಗ ಅವನು ನೀನವಾಗತ್ತೈತಿವ್ ಮಾರಯ್ಯ, ಆದ್ಮೇಲೆ ಕೆಲ್ಸ ಇಲ್ಲ.
ಹಾ, ಯಾಕಂದ್ರೆ ಜಗತ್ತಿನಾಗ ನಿಮಗೆ ಹುಟ್ಟು ಆಧಾರ್ ಕಾರ್ಡ ಎಲ್ಲ ನಿಮ್ಗೆ ಕೊಟ್ಟಾರ, ಬಸ್ ಫ್ರೀನು ನಿಮ್ಗೆ ಕೊಟ್ಟಾರ, ರೊಕ್ಕನೂ ನಿಮ್ಗೆ ಕೊಟ್ಟಾರ, ರೇಷನ್ ಕಾರ್ಡು ನಿಮ್ಗೆ ಕೊಟ್ಟಾರ.
ರೇಷನ್ ಕಾರ್ಡ್ ಐತಿ.
ನಮ್ಮಂತೇಳಿ ಏನೈತಿ, ನಮಗ್ ಕಿತ್ಕೋತಾರ ನಿಮಗ್ ಕೊಡ್ತಾರ, ನಮಗ್ ಕಿತ್ಕೋತಾರ ನಿಮಗ್ ಕೊಡ್ತಾರ. ಅದು ನಿಮಗ್ ಒಂದರ ಕೊಟ್ರಿ ನಮಗ?
ನಾಲ್ಕು ಆತಂದ್ರ ನಾಲ್ಕು ಗಂಟೆ ಆತಂದ್ರ ಕಿತ್ ಕೈಯಾಗ ಕೊಡ್ತೀನಿ.
ಅಲ್ಲ ಅಲ್ಲ, ನಿಮಗ್ ಒಂದರ ನಮಗ್ ಕೊಟ್ರಿ.
ಏ ಕೊಡಂಗಿಲ್ಲ ಹಂಗಿಲ್ಲ.
ಮತ್ ಏನಿದ್ರು ನಮ್ಮವ ಕಿತ್ಕೊಳ್ಳೋದು ನಿಮ್ಗ ಕೊಡುದು. ಗೌರ್ಮೆಂಟ್ ನಿಮ್ಮ ಕಡೆ ಆಗಿಂದ ನಮ್ದೇನು ಆಟ ನಿಂತೈತಿ. ಆದ್ರೂ ಸೇಫ್ಟಿ ಒಳಗೆ ಒಂದ್ ಸ್ವಲ್ಪ ಇಟ್ಕೊಂಡಿರ್ತೇವಿ.
ಮೇಡಮ್
ದಿಮಾಕ್ ಅನ್ನೋದು ಒಂದ್ ಐತಿ. ನೀನು ಎಮ್ಮೆ ಜವಾಬ್ದಾರಿ ನನಗೆ ಬಿಡ, ತಂದು ಹಾಕ್ತೇನೆ ನಿನ್ನ ಮನೆಗೆ ಎಮ್ಮೆ ಅಂದಂಗ.
ಮೇಡಮ್ ಮೇಡಮ್
ಹಾ.
ಇಟ್ಟು ದಿನ ಹೂ ಮಾರು ಬಿಟ್ಟು ಕಿಸಿಂದ ಎಮ್ಮೆ ಕಾಯೋ ಕೆಲಸ ಯಾವಾಗ ಕಲ್ಕೊಂಡಿ?
ಏನ್ ಮಾಡ್ದೋ ಮರೆ, ನಮ್ಮಪ್ಪ ಬಡ್ಡಿ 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 ಅಂತ ಬಡ್ಡಿ ಸಾಲದಾಗ ಹೊಟ್ಟು ನಿಂತವ, ಅದೊಂದ ಎಮ್ಮೆ ಕೊಟ್ಟು ಕಳ್ಸ್ಯಾರ. ಅದನ್ನಂತ ತಂದು ಮನ್ಯಾಗ ಇಟ್ಟನ, ನಾ ಅದನ್ನ ಕಾಯಕ ತಿರ್ಗಾಡ್ತೀನಿ ನೋಡು.
ಅದನ್ನೇ ಕೈ ಹಾಕತಿ ಅಂದಂಗ ನಿಮ್ಮ ಅಪ್ಪನ ಕಂತಿ ಶಾಂತಿ ಮುಗ್ದ ತಂದಂಗ.
ಹಾ ಏ ಹಂಗ್ಯಂಗ ಮುಗದಂಗ ನಾಕ ಹೋಗ್ಬೇಡ ನೀನು.
ಹ್ಞೂ ಮತ್ತೇನ
ಅಲ್ಲ, ಬಡ್ಡ್ಯಾಗ ಒಂದ್ ಎಮ್ಮೆ ಬಂದ್ ಫ್ರೀ ಬಂದೈತಿ ಅಂದ್ರೆ ಬಿಟ್ವೇನ?
ಅಲ್ಲ,
ಬಿಟ್ಟ ಹಾಲು ಹಿಂಡುದ ಮಾರೋದ ಅಷ್ಟ ಕೆಲಸ.
ಬಾಳಿಕಾಯಿ ನೋಡ್ರೇನ?
ಹೂವಿನಂಗ ಹೂವಿನ ಬುಟ್ಟಿ ಮಾರ್ಕೋತ ನೀ ಹೋಗಾಕಿ ಇವತ್ತು ಎಮ್ಮೆ ಕಾಯಕ್ ಹಚ್ಚಾನ ನಿಮ್ಮ ಅಪ್ಪ ಅಂದ್ರ ಇದು ನಿನ್ನ ಕತಿ ದಂಡಿಗೆ ಬಂದಂಗ.
ಏನು ಬಾಳೆಕಾಯಿ ಇದ್ರು ನಿನಗ ತಿನ್ನಿಸ್ತಾನ ಒಂದ್ ಗೊತ್ತೈತ್ಲ. ಹೆಂಗಂತೀಯ?
ನಿಮಗ್ ಕಾಮನಿ ಆಗೈತೇನ್ರಿ?
ಕಾಮನೆ ಅಲ್ರಿ, ಹಳದಿ ರೋಗ ಬಂದತ್ರಿ
ಯಾ ನೀನು ಉಣ್ಣಾಕ ಹೋಗ್ಬೇಡ, ಅವನ್ಗತಿ ಮತ್ತೆ ಹೇಳ್ತಾನ.
ನಿಮ್ಮನ್ ನೋಡಿ.
ನಿಮ್ ಚರಮ್ ಡಿಪ್ ಐತೇನ್ರಿ?
ಯಾರಿಗ್ರಿ
ನಿಮ್ ಚರಮ್ ಡಿಪ್ ಐತೇನ್ರಿ?
ಏಳೋ ಪದ್ರ ಐತ್ರಿ, ಎಲ್ಲಾರಿಗೂ ಏಳೋ ಪದ್ರ ಐತ್ರಿ, ಅದ್ರ ಮ್ಯಾಗೇನ್ ದಿಪ್ಪ ಇಲ್ರಿ.
ನೀ ಅವ್ ಮನುಷ್ಯರ ಅದನ್ನೆಲ್ಲ ಅವಂಗಿದ್ದಂಗ ನಮಗೂ ಇರ್ತಾವೆಲ್ಲ.
ಎಲ್ಲರಿಗೂ ಏಳೋ ಪದ್ರ ರೀ.
ಹಾ ಮತ್ತ ಕೇಳ್ತಾನ
ನಮಗಂತೂ ನಾಚಿಕಿಲ್ಲ
ಎಂಟ
ನಿಮ್ಮವ್ರು ನಿಮ್ ಕಬ್ರಿಗಿಟ್ಟಿರ್ಲೆ, ನಿಮ್ಮವ್ರು ನೀವು ಕಬ್ರಿಗಿಟ್ಟಿರ್ಲೆ.
ನಿಮಗ.
ಎಂಟನೇ ಪದ್ರಿ ಕಂಡಕತ್ತತ್ರಿ, ಬ್ಯಾಡ ಏಳೋ ಪದ್ರಿ ಇರ್ತತ್ರಿ ಎಲ್ಲಾರ್ಗಿ.
ಹಾ ಹೆಂಗಂತೈತಲ್ಲ.
ಹಾ ಹೇಳ್ರಿ.
ಗದ್ದನಂಗ ಗದ್ದನಂಗ
ಆಯ್ತಲ್ಲ ಹಂಗಾದ್ರೆ ನೀ ಇಷ್ಟೆಲ್ಲ ಯಾವಾಗ ಹೇಳಕತ್ತಿ ಅಂದ್ಮೇಲೆ ನಾನು ಬರ್ತೀನಿ, ಎಮ್ಮೆ ಬಿಡಿಸ್ಕೊಡ್ಬೇಕು.
ಹ್ಮ್ ಹ್ಮ್
ಮದ್ವಿದ ಆಮೇಲೆ ಮಾತಾಡೋಣ.
ಕೆಟ್ಟ ಅರುವು.
ಬಿಡಿಸಿ ಕೊಡ್ತನತ್ತಂದ್ರ ಬಿಡಿಸಿ ಕೊಡ್ತನ್ರಿ, ಆದ್ರ ಒಂದು ಮಾತು.
ಏನದು ಮಾತು?
ಏನದ ಮಾತಂದ್ರ ನೀವು ತಿಳ್ಕೊಬೇಕು, ನಾ ಹೇಳ್ಬೇಕ್ರಿ.
ಹಾ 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 ಹಾ
ಯಾಕ ಸಾಂಗ್ಲಿ ರೇಟ್ ಇಲ್ಲ?
ಹಾ ಅದ್ರ ಅರ್ಥ ಅರ್ಥದ ಮ್ಯಾಗ ನೀವು ತಿಳಿಬೇಕು, ನಾವು ಹೇಳ್ಬೇಕು.
ಬಾಳಿಕಾಯಿ ನೋಡ್ರಿ,
ಎಲ್ಲ ತಿಳಿಸಿ ಹೇಳೋದ್ರಾಗ ಇದ್ರಾಗ ಏನ್ ಅರ್ಥ ಐತ್ರಿ?
ಬಾಳಿಕಾಯಿ ನೋಡ್ರಿ,
ಬಾಳೆಕಾಯಿ ತೋರ್ಸ್ಲಿ ಅವಂಗ. ಬಾಳೆಕಾಯಿ ಬಾಳೆಕಾಯಿ ಅಂತ ಹೊಯ್ಕೊಳಕತ್ತಾನ ಆ ಬಾಳೆಕಾಯಿ ನೋಡಿ ಬಂದಾನ ಇಲ್ಲಿ ಗೊತ್ತಿಲ್ಲ.
ಯಾರ್ದು?
ಬಾಳಿಕಾಯಿ ನೋಡ್ರಿ.
ಯಾರಿಗ್ ಯಾರಿಗೆ ತೋರಿಸ್ಬೇಕು ಅವ್ರಿಗೆ ತೋರಿಸ್ತೇವೆ, ಎಲ್ಲರಿಗೂ ತೋರ್ಸನ ಹೆಂಗ್ ತೋರ್ಸಕ್ಕಾಕತಿ?
ನೋಡಲ್ಲಿ ನೋಡಲ್ಲಿ ನೋಡಲ್ಲಿ. ಮತ್ತೆ ಯಾಕೆ ಬಸ್ ತೋರ್ಸಂತಾನ ಬಾಳೆಕಾಯಿ?
ಅದನ್ನೆಲ್ಲ ಬಿಡ್ರಿ, ನೀವು ಇದ್ದಿದ್ದಟ್ಟ ಮಾತಾಡ್ರಿ ಮೊದಲು. ಹಾ
ಏ ಇಲ್ಲ, ನಾವ್ ಇದ್ದದ್ ಹೆಂಗ ಹೆಂಗ್ ಮಾತಾಡಕ್ ಬರತ್ತ, ಮತ್ತೆ ಬಾಳೆಕಾಯಿ ಹೆಂಗ್ ತೋರ್ಸೋಣ?
ಯಾ ಅವ್ ಮಾಸ್ತರ್ಗ ನಿಮಗೆ ಬಿಟ್ಟು ಕೊಟ್ಟಿ ಸರಿ, ನಾವೇನ್ ಮಾಡ್ಬೇಕಾಗೈತಿ? ಹ್ಮ್ ಹ್ಮ್ ಹ್ಮ್
ಹೆಂಗತ್ತಲ್ಲ? ಆಯ್ತಳ ಹಂಗಾದ್ರ ಇನ್ನೇಮ ಅವ್ ಕೇಳಿ ಅವ್ನ ಬಾಳೆಕಾಯಿನ ತೋರ್ಸಂತ ಹೇಳ್ತಾನ ನಾನು ಬಂದು.
ಅವನ ಬೈಕ ನಮ್ಮ ಕೈ ಹಾಕ್ರಿ, ನಮ್ಮ ಬೈಕ ಅವನ ಕೈ ಕೊಡ್ತೀವಿ. ಹ್ಮ್ ನಾವು ಜವಾರಿ ಬಳಿಗಿಡದ ನಾವು ಎಂಟು ಎಕರೆ ತೋಟ ಅದನ್ನ ಹಚ್ಚೇವ್ ನಾವು.
ಯಪ್ಪ ಹೆಂಗಂತ್ಯ?
ಅವನವನು ಒಟ್ಟ ಹಣ್ಣಾಗಿಲ್ಲ, ಅವು ಗಂಡು ಬಿರ್ಸ್ ಹಂಗದಾವ.
ಬಾಳೆಹಣ್ಣ?
ಹಾ ಅವು ಹೆಣ್ಮಕ್ಳು ಮುಟ್ಟಿದ್ರೆ ಅಟ್ಟ ಹಣ್ಣು ಅಕ್ಕಾವು, ಗಂಡ ಮಕ್ಳು
ಏ ಬ್ಯಾಡ, ಬಾಳೆಹಣ್ಣು ಸುದ್ದಿ ಬ್ಯಾಡ ಈಗ ಅಷ್ಟ ಹಿಚಕ್ತಾವ.
ಸಸ್ತಾದಾಗ ಸಸ್ತಾದಾಗ
ಮುಟ್ಟಿದ್ರೆ ಒಟ್ಟ ಹಣ್ಣು ಆಗುದಿಲ್ಲ ಅವು. ಸ್ವಸಾದಾಗ ಮಸ್ತ್ ರೀ.
ಏ ಅಲ್ಲಿ ಹೋಗಕ್ ಹೋಗ್ಬೇಡ,
ಯಾಕ ಸಾಂಗ್ಲಿ ರೇಟ್ ಇಲ್ಲ?
ಹ್ಮ್ ಈಗ ಹೋಲ್ ಬಿಡ, ಹುಯ್ಯತ್ ಮಾತಾಡಿದ್ರೆ ಯಾಕ?
ಅವ್ ಹಂಗ ಬ್ಯಾಯಿ ಬಿಸ್ಕೊಂಡ್ ನಿಂದಿರ್ತಾನವ. ಹಾ
ಈಗ ನಿನ್ನ ಎಮ್ಮೆ ಬಿಡಿಸಿ ನಾ ಕೊಡ್ತಾನೆ, ಹೆಂಗೂ ಪಂಚಾಯತಿ ಮಾವು ನಮ್ಮ ಕಡೆದಾನ.
ಕೊಡ್ಬೇಕ. ಹಾ
ಇನ್ನು ಮ್ಯಾಗ ನೀ ಏನಾರ ನನಗೆ ಒಪ್ಪಂದಾಗಿ ನನ್ನ ಸಂಗಾತಿ ಅಕ್ಕಿನತ್ತಂದ್ರ ನಿನ್ನ ಹೂ ತೋಟನ ನನ್ನ ಕರಿ ತಗೊಂಡ್ಬಿಡ್ತಾನೆ.
ನನ್ನ ಬುಟ್ಟಿ ನೀ ಖರೀದಿ ಮಾಡ್ದಿ ಅಂದ್ರ ನೀನ್ ಆಗ್ತೀವಿ ನನ್ನ ಮನ ಮೆಚ್ಚಿ ಬಂದ ಶ್ರೀರಾಮ.
ಸಾಕ್ಲ ಇಟ್ರ ಮ್ಯಾಗ ಇನ್ ಯಾಕ ಬೇಕು? ಜೀವನದೊಳಗ ಆಧಾರ ಬೇಕ. ಗಂಡ ಒಂದ್ ಹೆಂಡತಿ ಜೋಡ, ಹೆಂಡತಿಗೆ ಒಂದ್ ಗಂಡ ಜೋಡ ಅಂದಾರ.
ಜೋಡ ಜೋಡ.
ಅಂದಲೇ ನೀನು ಎಮ್ಮೆ ಅಲ್ಲಿ ಕೊಂಡೋಡಿಗೆ ಹೋಗಿ ಮಕ್ಕೊಂದತಿ, ಸುಮ್ಮ ನಿದ್ದೆ ಮಾಡ್ತದ.
ಹಾ ಹೌದಾ?
ಹಾ ಜೋಡ್ಬೇಕಂತ ನಿದ್ದೆ ಮಾಡದ.
ಅಯ್ಯೋ ನನ್ನ ಗಂಡ ಬಾಳೆದಿಂಡ.
ಎಲೇ ಎಲೇ ಕೆಟ್ಟ ಕರಿ ಮಸಡಿ ಅವನ, ನಿನಗೇನು ವರ್ಣನ ಮಾಡಾಕ್ ಬರ್ತೈತಿ? ನಾ ಇಲ್ಲಿ ಮಾಡ್ತೇನೆ ನೋಡ.
ಬಾ ಚೆನ್ನಿ, ಏನ ನಿನ್ನ ಬೇತಾಲಿ ಮನಗಂಡ ನಾವು ಶಿವಾನಂದ ಪಾಟೀಲ್ ಡಾಂಬರ್ ರಸ್ತಾ ಮಾಡ್ದಂಗಾಗೈತಿ.
ಎಲ್ಲಿ? ಹೌದಾ?
ಹ್ಞೂ, ಏನ ನಿನ್ನ ಸ್ವಂಟ ಟಾಟಾ ಎಸಿ ಪಾಠ ಆಗೈತಿ.
ಹಾ ಹಾ ಮತ್ತ
ಏನ ನಿನ್ನ ಕಣ್ಣು ಹುಬ್ಬ ಹಾ ಆಸಂಗಿ ವಾಮನ ಮತ್ತೆ ದ್ವಾರ ಬಾಗಿಲಾಗೈತಿ.
ಪುಣ್ಯಕ್ ನೆನಪು ಮಾಡ್ಕೊಂಡ್ ಹೇಳ, ಏನಾರ ಹೇಳಕೋ ಏನಾರ ಹೇಳ್ಬೇಡ ಮತ್ತ.
ಎಲ್ಲ ಇಲ್ಲ ನೋಡಿ ಹೇಳಕತ್ತ, ನಾ ಏನು ಬೇರೆ ಹೇಳ್ತಾನ.
ಎಲ್ಲ ಕಾಣ
ನಿನ್ನ ನೋಡಿದ್ರ ಏನ್ ಹೇಳಿ ಚಿನ್ನಿ,
ಜೀವ ನೆನ್ಸಂಗಿಲ್ಲ.
ಚಲೋ ಎಲ್ಲ ಗಂಟು ಬಿದ್ರು ನಿಮ್ಮ ಅವ್ರು ಸುತ್ತ ಹಾಕಿ ಸುತ್ತ ಹಾಕಿ ಒಳ್ಳೆ ಬಲ್ಯಲ್ಲ
ಜೀವ ನೆನೆಸಿ ಬಾಳ ತೆಗೈತಿ. ಏ ನಿಮ್ಮ ಅವ್ರ ನಿಮ್ಮ ಅವ್ರನ್ನ ಹೋಗ್ಬೇಡ, ನಿಮ್ಮ ಅವನ ತಾವುಗಣ್ಣ. ಹಾ, ನಿಮ್ಮ ಅವ್ರನ್ನ ಹೋಗ್ಬೇಡ, ನಿಮ್ಮ ಅವನ ತಾವುಗಣ್ಣ.
ಪಾಪ ಅವನು ನಾ ಮಾಡೋತ ನಿಮ್ಗೆ ಮಾಡಕ್ ಬರಂಗಿಲ್ಲ, ನಿಮಗ ನಿಮ್ಮ ಅವ್ರಂತ ಯಾಕೆ ಅನ್ನಕ್ ಹೋಗ್ಲಿ?
ಹಾ, ನಿನ್ನ ವರ್ಣನೆ ಮಾಡುವ ನಿನ್ನ ವರ್ಣನೆ
ಕರ್ಕೊಂಡ್ ಮಾಡಿದಾಗ
ನೀವು ಬಾಂಬೆಕ್ ಹೋಗಿ ಬಂದಿರಂತ.
ಮಾಡುವೊಳಗ ಅವನ್ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಅಕ್ಕವ. ಆದ್ರ ಆ ವರ್ಣನೆ ಹೆಂಗೈತಂದ್ರ, ಏನು ನಿನ್ನ ಚಂದಾಳದ ಗೊಂಬಿ, ಹೋಗಬೇಕು ನಾನು ಆ ಗೊಂಬಿ, ಆ ಹೂ ತೋಟದಲ್ಲಿ ನೆನೆಸಬೇಕು ನಿನ್ನದೊಂದು ದುಂಬಿ, ಆ ಹೂವು ಆ ಹೂ ದುಂಬಿದೊಳಗೆ ನೀನಿದ್ದರೆ ನಾನುಗುವೆ ನಿನಗೆ ಫುಲ್ಲ ಮನಸ್ಸು
ಹೆಂಗೈತಿ?
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್.
ತುಂಬಿ ತುಂಬಿ ತುಂಬಿ.
ಅಲ್ಲ ಅವನು ಏನ್ ಚಂದ ವರ್ಣನೆ ಮಾಡಕ್ ಹತ್ತಿರ್ಲಿ. ಅಲ್ಲ ಇಷ್ಟೆಲ್ಲ ನನ್ನ ಬಗ್ಗೆ ವರ್ಣನೆ ಮಾಡಕ್ ಹತ್ತಿರ ಅಂದ್ಮೇಲೆ ನಾ ನಿಮ್ಗೆ ಬಹುಮಾನ ಕೊಡ್ಲಿ?
ಏನ್ ಕೊಡ್ಬೇಕತ್ತಿ ಕೊಡು.
ಡೈರೆಕ್ಟ್ ಗಜಮ ಗಜಮ
ಗಜಮ ಇಲ್ಲಿ ಕೆಲಸ ಇಲ್ಲ.
ಇದು ಒಂದ್ ಇದು ಒಂದಿಟ್ಟು ಗಜಗ ತಿಕ್ಕಿದಂಗ ಆಗ್ಲಿಲ್ಲ ಇದು.
ಗಜಮ ಗಜಮ.
ಆ
ಹೆಂಗ ತೆಗಿಲಿದ?
ಅಲ್ಲೇ ಮಖಕ್ಕೆ ಹೆಂಗಾತ ಮಂಗಳಾರತಿ.
ನಿನ್ನ ಮಕ್ಕಕ್ಕೆ ಹೆಂಗ್ಲಾಡ್ತಪ್ಪ ಮಂಗಳಾರತಿ ಬಂದ್ ಹಚ್ತಿಲ್ಲ ಭೂಕಂಪ.
ನೀನಾ ನೀನಾ
ನಮಗೇನಿದೇನು ಹೊಸದಲ್ಲಿ ಹಬ್ಬ ಹುಣ್ಣಿ ಬಂದಾಗ ಹೆಂಗ ತಿಂಗಳಿಗೆ ಬರ್ತತ್ಲ ಹಂಗ ನಮ್ಮ ಮಂಗಳಾರತಿದ.
ಯಪ್ಪ ಯಪ್ಪ ವಾರಕ್ಕೊಮ್ಮೆ
ಗಜಮ
ಹೊಡಿ ಗಜಮ ಒಂದ್ ಏನ್ರ
ಗಜಮ
ವಾರಕ್ಕೊಮ್ಮೆ ವಾರಕ್ಕೊಮ್ಮೆ ವಾರ ಬಂದಾಗ ನಿಮ್ಮ ಗಜಗೆಪ್ಪ, ನಮ್ಮ ಅಮಾಸಿಗೆ ಹುಣ್ಣಿಗೆ ಅಟ್ಟ ಇರ್ತಾವಪ್ಪ.
ಗಜಮ.
ನಿನ್ನ ಸಲುವಾಗಿ ಇಲ್ಲಿ ಗಜಗ ನಮಗ್ ಗೊತ್ತಲ್ಲ, ಇದು ವಜಾಗತ್ತ ನಮಗ್.
ಇಲ್ಲ ಇಲ್ಲ, ಗಜಗದು ಕೆಲಸ ಇಲ್ಲ, ಇಲ್ಲಿ ಗಜಮಕ್
ನೀನಾ ನೀನಾ
ಹ್ಮ್ ಹ್ಮ್
ಹೋಗ್ಬೇಡ.
ಏ ಹೊಡಿ ಹೊಡಿ ನಾನು ಗಜಮ ಹೊಡಿ ತಿಂಗಳಿಗೊಮ್ಮೆ ಅಮಾಸಿಗೊಮ್ಮೆ
ಏ ಹೊಡಿ ಗಜಮ, ಹೊಡಿ ಗಜಮ
ಕುರ್ಚೆ ಮಾರಾಕಿ.
ಏನಪ್ಪ
ಆದರ ಮಾಡಬೇಕೌದೌದು ಅನ್ನುವಂಗ ಹದಗೇಡಿ ಮೂಳಿಗೆಲ್ಲ ಏನು ಬಲ್ಲಿರೆ.
ತಗಡ ಮಾರೋಣ.
ಆದರ ಮಾಡಬೇಕೌದೌದು ಅನ್ನುವಂಗ ಹದಗೇಡಿ ಮೂಳಿಗೆಲ್ಲ ಏನು ಬಲ್ಲಿರೆ. ಹದಗೇಡಿ ಮೂಳಿಗೆಲ್ಲ ಏನು ಬಲ್ಲಿರೆ. ಹತ್ರಂಡರ್ ಕೂಡಿ ಹೋದ ರಕ್ಕ ಮಾಡಿರೆ, ಹತ್ರಂಡರ್ ಕೂಡಿ ಹೋದ ರಕ್ಕ ಮಾಡಿರೆ. ಆದ್ರಂದ್ರ ಆದ್ರ ಅಲ್ಲ ಅಂತರಂಗದ ಮಾತ ಇದು, ಆದ್ರಂದ್ರ ಆದ್ರಲ್ಲ ಅಂತರಂಗದ ಮಾತ ಇದು. ಬಹಿರಂಗದೊಳಗ ನೀವು ತಿಳಿದ ನೋಡರಿ, ಬಹಿರಂಗದೊಳಗ ನೀವು ತಿಳಿದ ನೋಡರಿ. ಆದರ ಮಾಡಬೇಕೌದೌದು ಅನ್ನುವಂಗ ಹದಿಗಡಿ ಮೂಳಿಗೆಲ್ಲ ಏನು ಬಲ್ಲಿರಿ. ಆದರ ಮಾಡಬೇಕೌದೌದು ಅನ್ನುವಂಗ ಹದಿಗಡಿ ಮೂಳಿಗೆಲ್ಲ ಏನು ಬಲ್ಲಿರಿ.
ಈಗ ಹೆಂಗ ಗಜಮ ಹೊಡಿನಂತಿರೋ ಹಂಗ ಹೋಗೋಣಂತೀವಿ.
ಆ ಹೊಡೆದ ಬಿಡ್ನು ಇನ್ನಂತಮ್ಮ, ಇನ್ನ ಟೈಮ್ ಐತಿ.
ಯಾ ಹೊಡೆದ ಬಿಡೋಣ ಗಜಮ. ಏ ಟೈಮ್ ಐತ್ಲ ಇನ್ನ,
ಹ್ಮ್
ಆ ಇನ್ನ ಟೈಮ್ ಐತಿ, ನೀ ಹೊಡ್ತೀನಿ ನಾವಲ್ಲೇ.
ಹುಡುಗ್ಯಾರಂದ್ರೆ ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿ ಬೆರ್ಗಾಗೋದ್ರೆ ಬೇಪರತಿರಪ್ಪ.
ಹೊಡಿ.
ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿ ಬೆರ್ಗಾಗೋದ್ರೆ ಬೇಪರತಿರಪ್ಪ. ಹೆಂಡ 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 ಹೆಣ್ಣ ಓ ಹೆಂಡ, ಹೆಣ್ಣ ಓ ಹೆಂಡ, ಹೆಣ್ಣಿಂದಲೇ ಹೆಂಡ. ಇವರೆಲ್ಲವಲ್ಲ ಕೆಟ್ಟವರು, ಹುಡುಗ್ಯಾರ ಊರಾಗ್ಬಿಟ್ಟವರು. ಇವರೆಲ್ಲವಲ್ಲ ಕೆಟ್ಟವರು, ಹುಡುಗ್ಯಾರ ಊರಾಗ್ಬಿಟ್ಟವರು. ನನಗಾನು ಇಳಿಸಿ ಬಿಟ್ಟವರು,
ಯಾರ?
ಕರ್ಮವನ್ನು ಇಳಿಸಿ ಬಿಟ್ಟವರು, ನನ್ನ ಮ್ಯಾಗ ನಿಗಾ ಇಟ್ಟವರು. ಇವರೆಲ್ಲವಲ್ಲ ಕೆಟ್ಟವರು, ಹುಡುಗ್ಯಾರನ ಊರಾಗ ಬಿಟ್ಟವರು.
ನಿಮ್ಗೆ ಯಾಕೆ ಬೇಕದು?
ಏನ ಮಸ್ತೈತೋ ಯಪ್ಪ ಜವಾರಿ ಮಣಕ, ಏರಿ ಹುಟ್ಟೈತಿ ಸೀರಿ ಮೊಳಕಲ ತನಕ, ಕೊದ್ದಿ ಕಟ್ಟಿಲ್ಲ ಇದಕ್ಕ ಬರ್ತೈತಿ ನಮ್ಮ ಮೋಟಿನ ಹೊಲಕ.
ಹೌದ.
ಗೊತ್ತಿ ಕಟ್ಟಿಲ್ಲ ಇದಕ ಬರ್ತೈತಿ ಒಡ್ಡನ ಬಲಕ, ಮಸ್ತೈತೋ ಯಪ್ಪ ಜಬಾರಿ ಮನಕ, ಬೀರಿ ಒಟ್ಟಾಳ ಏರಿ ಮನಕರ ತನಕ.
ನನ್ ಮೇಲೆ ಆಣೆ ಇಟ್ಟು.
ಹತ್ತೈತಿ ತಂಡಿ ತಗಿ ನಿನ್ನ ಗುಂಡಿ, ಬಾಯಾಗ ಇಡತು ನ ಉಂಡಿ, ಗೆಳತಿ ಬಾಯಲ್ಲಿ ತಂಡಿ ಡಕ್ಕನ. ಯಾಕೆ ನೀವೇನ್ ಕೂತ್ರೇನ? ಹತ್ತೈತಿ ತಂಡಿ ತಗಿ ನಿನ್ನ ಗುಂಡಿ, ಬಾಯಾಗ ಇಡತು ನ ಉಂಡಿ, ಗೆಳತಿ ಬಾಯಿ ಕ ಅಂಡಿ ಅಕ್ಕನಕ್ಕ ಲಕ್ಕನಕ್ಕ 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 ಲಕ್.
ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನಾ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನಾ. ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನಾ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನಾ. ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಸೇನ, ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಸೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರು ತರಸೇನ, ನಿನ್ನ ಚಿಂತ್ಯಾಗ ತಿಂದಿಲ್ಲ ನಾ ಅನ್ನದಾಗಯ.
ಏ ತಂಗಿ, ಬೆಳತನ ಬೆಳತನ ಇವ್ರ ಜೋಡಿ ಹಾಡ ಹಾಡಿದ್ರು ನಾಟಕ ಆಗೋದಿಲ್ಲ. ಕಮಿಟಿ ಅವ್ರ ಹತ್ರ ಚೆಲ್ ಹೊಡ್ಯಾಕತ್ತಾರ.
ಏ ಇದ್ದದ ಹಾಡು ನೆನಪಾಗ ಹೊಂಟವ ಮರ ಅವನ ಕಾಲಾಗ.
ಬೇಡ,
ಹಾ,
ಎಲ್ಲ ಕಾಣ.
ನನಗ ರಗಡಾಗೈತಿ ಈಗ, ಬೇಡ.
ಹಾ
ಈಗ ಅವ್ರ ಜೋಡಿ ಕೂತ್ರೆ ಕೆಲಸ ಆಗೋದಿಲ್ಲ.
ನಿನ್ನ ಮ ನಿನ್ನ
ಬೇಡ ಬೇಡ,
ಬಾ ಬಾ ಮನಿ ಬಾ, ಹೋಗೋಣ ಬಾ.
ಕುಟ್ಟಾಕ
ಹೋಗೋಣ ಬರ್ಲಿ.
ನಿನ್ ನಿನ್ನ ಮಗಳ ಕಲಾವಿದೆ ಇರ್ಬೇಕ.
ಕುಟ್ಟಾಕ ಕುಟ್ಟಾಕ
ನಿತ್ತ ಮ್ಯಾಗ ಜಾಗದ ಮ್ಯಾಗ ಕಟ್ಟಿ ಆಡೋ ಮಕ್ಕಳ ನಾವ.
ಕುಟ್ಟಾಕ.
ಹಾ, ಬಾರು.
ಗೊತ್ತೈತಿ ಗೊತ್ತೈತಿ ನನಗ ಸುಮೀರ.
ಒಣಕಿ ನೋಡಿರೇನ್ರಿ?
ಅಲ್ಲಿ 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 ಮಟ್ಟಕ್ಕೆ ಹೋಗಕ್ ಹೋಗ್ಬೇಡ, ಎಷ್ಟೈತಿ ಅಷ್ಟ ಮಾತಾಡೋದು.
ಹ್ಮ್ ನಿಮ್ಮ ಅಪ್ಪಗನ ನಿಮ್ಮ ಅಪ್ಪಗನಾಕತ್ತನ.
ಕುಟ್ಟು ಕುಟ್ಟ
ಏನ್ ಕೊಡ್ತಿ ಎಲ್ಲಿ ಕೊಡ್ತಿ ಸುಮೀರ್?
ಹೊಡಿ ಒಂಬತ್ತ
ಕುಟ್ಟಾಕ ಕುಟ್ಟಾಕ.
ಅಲ್ಲ ಅವನು ತಮ್ಮ ಒಟ್ಟ ಯಾರು ನಿಂದ್ರಸಿರು ನಿಂದ್ರಸಕ್ ಹೋಗ್ಬೇಡ.
ಹ್ಮ್
ಒಣಕಿ ನೋಡಿರೇನ್ರಿ?
ಕೊಟ್ಟ ತಿಂಡಿನ ಬಾಳ ಇದ್ದಂಗೈತೆ ಹೊಡಿನಿ
ಹ್ಮ್
ಒಣಕಿ ನೋಡಿರೇನ್ರಿ?
ಹೇಳ್ತನ.
ಹೊಡಿ ಒಂಬತ್ತ.
ಅಡಿ ಅಡಿ ಒಂಬತ್ತ.
ಹುಲ್ಯಾಳ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ನಿನ್ನ ಹೆಸರ?
ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ.
ನಿನ್ನ ಹೆಸರ?
ಗೊತ್ತಿಲ್ಲ ನಿನಗ?
ನಿನ್ನ ಹೆಸರ ಬಸರ
ನನ್ನ ಹೆಸರು ಅವ ಬಸ್ರಲ್ಲ.
ಏಟ್ ಮಾಡಿ ಪೇಮೆಂಟ್?
ಮಾಲಕ್ ಎಟ್ ಕೊಡ್ತಿ?
ಮಾಲಕರು ಕೊಟ್ಟಂಗ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅವ್ರು ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಅಪ್ಪ ಕೊಡ್ತಾನ ಯಾರ.
ಹುಲ್ಯಾಳ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡಂಗ ಆಗೈತಿ. ಏ ಚಿನ್ನು ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಹುಲ್ಯಾಳ ಹುಡುಗಿ ಬಾಳ ಚಂದೈತಿ.
ಮನಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹಂಗಿರತಿ. ಮನಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹಂಗಿರತಿ. ಎನಗೆ ಹೇಳಬೇಡ ಗೆಳತಿ, ನಿನ್ನ ಬಿಟ್ಟು ಯಾಯಂಗ ನನ್ನ ಬಿಟ್ಟರ ನೀ ಹಂಗ ಇರತಿ. ಅರೆ ಜೀವನ ಹೆಂಗ ಕಳಿತಿ, ನನ್ನ ಬಿಟ್ಟರ ನೀ ಹಂಗ ಇರತಿ. ಅರೆ ಜೀವನ ಹೆಂಗ ಕಳಿತಿ. ಹುಲ್ಯಾಳ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡಂಗ ಆಗೈತಿ. ಈ ಚಿನ್ನು ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಈ ಚಿನ್ನು ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಲಾ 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 ಲಾ.
ಬಾ, ಇನ್ನು ಹೋಗೋಣ ಬಾ.
ಹೋಗೋಣ?
ಯಾಕ? ಒಂದಲ್ಲ ಒಂದ್ ದಿವ್ಸ ಆ ಡಾಕ್ಟರ್ಗೆ ಚಳಿ ಅಂತ ತಿನಿಸಿ ಮೆಟ್ಟಿಗೆ ಹತ್ತುವಂತ ವ್ಯವಹಾರ ಮಾಡ್ಕೊಳ್ಳೋಣ.
ಹಾ ಏ, ಮಾಡೋಣ.
ಯಾಕ ತಿಳ್ಕೊ, ಬರೇ ನೀರ್ ತುಂಬಿ ಇಂಜೆಕ್ಷನ್ ಮಾಡೋ ಡಾಕ್ಟರ್ ಅವ.
ಹಾ. ಹೌದಂತ.
ನಾ ಡ್ರೈವರ್ಕಿ ಮಾಡಿದ್ರು ಹೊಟ್ಟೆ ತುಂಬ ಕೂಳ್ ಹಾಕುವಂತ ಮನುಷ್ಯ.
ಹೌದು.
ಡಾಕ್ಟರ್ ನಂಬ್ತೀವೋ ನಾನ್ ನಂಬ್ತೀವೋ ನಿನಗ್ ಭೇಟಿ ಕೊಟ್ಟಿರ್ತೆ. ಆದ್ರ ನಾನ್ ನಿನ್ನ ಜೀವನ ಪರ್ಯಂತ ಸಾಕ್ತನ ಅಂತ ಕೈ ಎತ್ತಿ ಹೇಳ್ತೇನೆ.
ಅವನು ಹುಡುಕಾಡಕತ್ತಾನ ಜೀವನ ಪರ್ಯಂತ ಯಾವ ಸಾಕ್ತಾನು. ಅದಕ್ಕ.
ಈ ಸದ್ಯಕ್ಕೆ.
ನೆನಪಿಲ್ಲೇನ ಗೆಳತಿ.